ಎಲ್ಲರಿಗೂ ನಮಸ್ಕಾರ. ಮಾನವ ತನ್ನ ಆವಿರ್ಭಾವ ಆದಾಗಿನಿಂದ ವಿಶೇಷ ಗುಣಗಳೊಂದಿಗೆ ಗುರುತಿಸಿಕೊಂಡ. ಅದು ಆತನ ಭಾಷೆ ಮತ್ತು ಅವನ ಭಾವ. ಹೀಗಾಗಿಯೇ ಬದುಕಿನಲ್ಲಿ ಭಾಷೆ ಬಹುಮುಖ್ಯವಾದದ್ದು. ಎಲ್ಲ ಸಮಾಜ ಜೀವಿಗಳಿಗಿಂತ ಮಾನವ ವಿಶೇಷವಾಗಿ ಕಾಣಿಸಿಕೊಂಡಿದ್ದೇ ಈ ಭಾಷೆಯಿಂದ. ನಮ್ಮ ಭಾಷೆ ನಾವು ಪ್ರೀತಿಸುವಂತಾಗಬೇಕು. ಪರಕೀಯರ ಭಾಷೆಯನ್ನು ನಾವು ಪ್ರೀತಿಸಿ ಸಾಧಿಸುವುದೇನು? ಈ ಪ್ರಶ್ನೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಪರಮಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಈ ಚಾತುರ್ಮಾಸ್ಯವನ್ನು ಸ್ವಭಾಷಾ ಚಾತುರ್ಮಾಸ್ಯವಾಗಿ ಸಂಘಟಿಸುತ್ತಿದ್ದಾರೆ. ದೇಸಿಯ ಗೋವುಗಳನ್ನು ಉಳಿಸುವ ಬೆಳೆಸುವ ಸಂಕಲ್ಪವನ್ನು ತೊಟ್ಟು ರಾಷ್ಟ್ರಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಗೃತಿಯನ್ನ ಮೂಡಿಸಿದವರು ರಾಮಚಂದ್ರಾಪುರ ಮಠದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು. ತಕ್ಷಶಿಲೆಯ ಮಾದರಿಯಲ್ಲಿ ಗುರುಕುಲವನ್ನು ಸಂಸ್ಥಾಪಿಸಿ ಗುರುಕುಲದ ಮೂಲಕ ನಮ್ಮ ಪೂರ್ವ ಎಲ್ಲ ವಿದ್ಯೆಗಳನ್ನು ಪರಿಚಯಿಸುವ ಕಾಯಕದಲ್ಲಿ ತೊಡಗಿದವರು ಪರಮಪೂಜ್ಯ ಶ್ರೀ ಸಂಸ್ಥಾನದವರು. ಅವರು ಈ ಹಿಂದಿನ ಎಲ್ಲ ಚಾತುರ್ಮಾಸ್ಯಗಳನ್ನು ಸಮಾಜಮುಖಿಯಾಗಿ ಸಮಾಜಕ್ಕೆ ದಾರಿ ತೋರುವ ದಿಶೆಯಲ್ಲಿ ಸಂಘಟಿಸುತ್ತಾ ಬಂದಿದ್ದಾರೆ. ಅಂತಹದಕ್ಕೆ ಮತ್ತೆ ಮುಂದುವರೆದು ಈ ವರ್ಷದ ಚಾತುರ್ಮಾಸ್ಯ ಸ್ವಭಾಷಾ ಚಾತುರ್ಮಾಸ್ಯ. ನಾವು ನಮ್ಮ ಮನೆಯ ಭಾಷೆಯನ್ನು ಮರೆಯುತ್ತಿದ್ದೇವೆ, ನಮ್ಮ ಭಾಷೆಯನ್ನು ಮರೆಯುತ್ತಿದ್ದೇವೆ. ಬದುಕಿನ ಅಂಗವಾಗಿ ಹೆಚ್ಚಿಗೆ ಹೇಳಬೇಕು ಅಂದರೆ ಭಾಷೆಯೇ ಬದುಕಾಗಿ ಇರುವ ನಮ್ಮ ಸ್ವಭಾಷೆಯನ್ನು ನಾವು ಮರೆಯುತ್ತಿದ್ದೇವೆ. ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ ಎನ್ನುವ ಕವಿ ಮಾತು ಈ ಸಮಯದಲ್ಲಿ ನೆನಪಿಗೆ ಬರುತ್ತದೆ. ಯಾಕೆಂದರೆ ನಾವೆಲ್ಲರೂ ಕನ್ನಡಕ್ಕೆ ಹೋರಾಡಬೇಕಾದ ಪರಿಸ್ಥಿತಿ ಇದೆ. ಕನ್ನಡದ ಹೋರಾಟಗಾರರು ಅನೇಕರಿದ್ದಾರೆ, ಆದರೆ ಸಂತರೋರ್ವರು ಕನ್ನಡಕ್ಕೆ ತುಡಿಯುತ್ತಿರುವುದು ಇದೇ ಮೊದಲು ಎನ್ನಬಹುದು. ಸ್ವಭಾಷಾ ಚಾತುರ್ಮಾಸ್ಯ ಸಂತರ ಹಿನ್ನೆಲೆಯಲ್ಲಿ ನೋಡಿದರೆ ಧಾರ್ಮಿಕ ಪ್ರಾಧಾನ್ಯತೆಯನ್ನು ಹೊಂದಿದ ಚಾತುರ್ಮಾಸ್ಯದಲ್ಲಿ ಕನ್ನಡವನ್ನು ಉಳಿಸುವ ಕಾಯಕ ನಡೀತಿದೆ. ಎಲ್ಲೆಡೆ ಕನ್ನಡದ ಕಂಪು ಪಸರಿಸ್ತಾ ಇದೆ. ನನ್ನ ಕನ್ನಡ ನುಡಿಯೇ ನೀನೆಷ್ಟು ಚಂದ, ಏನು ಗೀಚಿದರೂ ಆಗುವುದು ಶ್ರೀಗಂಧ ಅಂತ ಹೇಳಿ ಕವಿ ಹೇಳುವಂತಹ ಮಾತು ಸತ್ಯ ಅನ್ನಿಸ್ತಾ ಇದೆ. ಪರಮಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರು ಸ್ವಭಾಷಾ ಚಾತುರ್ಮಾಸ್ಯದ ಮೂಲಕ ನಮ್ಮೆಲ್ಲರ ಸ್ಮೃತಿ ಪಟಲಕ್ಕೆ ಅಚ್ಚ ಕನ್ನಡವನ್ನು, ಸ್ವಚ್ಛ ಕನ್ನಡವನ್ನು ತರುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಪರಮಪೂಜ್ಯರ ಪದತಲಗಳಿಗೆ ಮತ್ತೆ ಮತ್ತೆ ನಾವು ನಮನಗಳನ್ನು ಸಲ್ಲಿಸಬೇಕಾಗಿದೆ. ನಮ್ಮ ಭಾಷೆಯನ್ನು ಪ್ರೀತಿಸುವ ಕನ್ನಡಿಗರಾಗಿ ಕನ್ನಡಕ್ಕೆ ಹೋರಾಡುವ ತುಡಿತವನ್ನ ನಾವೆಲ್ಲ ನಮ್ಮ ಮನಸ್ಸಿನಲ್ಲಿ ಸ್ಥಾಪಿಸಿಕೊಳ್ಳಬೇಕಾಗಿದೆ. ಇದಕ್ಕೆ ಈ ಸ್ವಭಾಷಾ ಚಾತುರ್ಮಾಸ್ಯ ಮುನ್ನುಡಿಯಾಗಲಿ ಎನ್ನುವುದನ್ನು ಆಶಿಸ್ತಾ ಪರಮಪೂಜ್ಯ ಶ್ರೀ ಸಂಸ್ಥಾನದವರ ಪದತಲಗಳಿಗೆ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹರೇ ರಾಮ.